Should ನಿಮ್ಮ ಅಭ್ಯರ್ಥಿಗೆ ನಾನು ಮತ ಹಾಕೋದಿದ್ರೆ ನಾನು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಭ್ಯರ್ಥಿಗೆ ಯಾಕೆ ಮತ ಹಾಕಬಾರ್ದು ಅಂತ ಕನ್ವಿನ್ಸ್ ಮಾಡುವುದು ನಿಮ್ಮ ಹೊಣೆಗಾರಿಕೆ.
ಒಂದ್ ನಿಮಿಷ ಹೇಳ್ತೀನಿ.
Yes, please.
ಕೇಳಿ, ಒಂದ್ ಸಣ್ಣ ಕತೆ ಇದೆ. ರಾಜನ ಹತ್ರ ಒಬ್ಬ ಭವಿಷ್ಯ ಹೇಳೋನು ಹೋದ್ನಂತೆ, ಅಸ್ಟ್ರಾಲಜರ್. ಹೋಗ್ಬಿಟ್ಟು ಅವನು ಜಾತಕ ಎಲ್ಲ ನೋಡ್ದ, ಸತ್ಯನೇ ಮಾತಾಡೋದು ಅವ್ನು ಪಾಪ. ಅವ್ನು ಕ್ಲೀನಾಗಿ ನೋಡ್ದ, ಅದ್ರಲ್ಲಿ ಇತ್ತಂತೆ, ಇವನ್ ಮಕ್ಕಳೆಲ್ಲ ಇವನ್ಗಿಂತ ಮುಂಚೆ ಸತ್ತೋಗ್ತಾರೆ, ಅವರಿಗೆ ಏನೋ ಜಾಸ್ತಿ ಆಯುಷ್ ಇಲ್ಲ. ಇವನು ಹೇಳದ್ನಂತೆ, ರಾಜ ಸತ್ಯ ಹೇಳ್ತೀನಿ ನಾನು, ನಿನ್ನ ಮಕ್ಕಳೆಲ್ಲ ನಿನ್ಗಿಂತ ಮುಂಚೆ ಸತ್ತೋಗ್ತಾರೆ ಅಂತ. ರಾಜನಿಗೆ ಇರಿಟೇಷನ್ ಆಗಿ ಇವನ್ನ ತೆಗೆದು ಗಲ್ಗಾಕಿ ಅಂತ ಗಲ್ಗಾಕ್ಸ್ಬಿಟ್ನಂತೆ. ಇನ್ನೊಬ್ಬ ಬಂದಂತೆ, ಓಕೆನಾ, ಅದೇ ವಿಷಯನೇ ಸತ್ಯನೇ ಅವ್ನು ನೋಡ್ದ, ಇವನಿಗಿಂತ ಮುಂಚೆ ಮಕ್ಕಳು ಸಾಯ್ತಾರೆ ಅಂತ. ಬಟ್ ಹೇಳೋ ರೀತಿ ಬೇರೆ ಥರ ಹೇಳ್ದ. ನೋಡಪ್ಪ, ನಿನ್ನ ಮಕ್ಕಳು, ನಿನ್ನ ಮಕ್ಕಳಿಗಿನ್ನ ನಿನಗೆ ಆಯುಷ್ ಜಾಸ್ತಿ ಇದೆ ರಾಜ, ನೀನು ದೀರ್ಘಾಯುಷ್ಯ ನೀನು ಅಂದ. ಅವನಿಗೆ ಪಾರಿತೋಷಿಕ ಕೊಟ್ಟು ಚಿನ್ನದ ಕಿರೀಟ ತಲೆ ಮೇಲೆ ಹಾಕಿ ಕಳಿಸ್ದ. ಇಷ್ಟೇ ವ್ಯತ್ಯಾಸ. ನೀವು ಬ್ಲೇಮ್ ಮಾಡೋ ಬೇಕಾಗಿಲ್ಲ. ನೀವಿರೋ ಸತ್ಯ ಹೇಳಿ. ಸತ್ಯ ಅವ್ರು ಮಾಡ್ತಿದ್ರೆ, ಅವ್ರೇನಾರ ಮಾಡ್ತಿದ್ರೆ ಅವರೇ ಗೆಲ್ತಾರೆ. ಈ ಮಾಡದೇ ಇದ್ದಿದ್ರೆ ಜನ ಅರ್ಥ ಮಾಡ್ಕೊಂತಾರೆ. ನೀವು ಯಾಕೆ ಬ್ಲೇಮ್ ಮಾಡೋದು ಏನಿದೆ ಇದರಲ್ಲಿ? ನೀವೇನ್ ಮಾಡ್ತೀರಾ ಅಂತೇಳಿ ನಾನು ಹೇಳ್ತೀರ ಅಷ್ಟೇ. ನನ್ನ ಕಡೆ ಅಭ್ಯರ್ಥಿಯಾಗಿ ಬರ್ತೀರಾ, ಫುಲ್ ರಿಪೋರ್ಟ್ ತಗೊಂಬನ್ನಿ, ನನ್ನ ಕನಸು ಹಿಂಗಿದೆ ಅಂತೇಳಿ.
ಆದರೆ ಇಡೀ ನಿಮ್ಮ ಈ ಮುಂಬರುವ ಚುನಾವಣಾ ಪ್ರಚಾರದಲ್ಲಿ ಬೇರೆ ಪಕ್ಷಗಳನ್ನು ತಾವು ಟೀಕಿಸಲ್ಲ.
ಏನಕ್ಕೆ ಸರ್ ಟೀಕಿಸ್ಬೇಕು? ನಾನು ಅದಕ್ಕೋಸ್ಕರ ಬಂದಿದ್ದೀನ ಸರ್ ಇಲ್ಲಿ.